ನಮಸ್ಕಾರ ಸ್ನೇಹಿತರೆ. ಮೊದಲೇನಾಗಿತ್ತು ಅಂತಂದ್ರೆ, ಕೆಲವು ಸ್ಪೆಷಲ್ ಕೇಸಸ್ ಅನ್ನ ಹೊರತುಪಡಿಸಿ ಬೇರೆ ಕಡೆ ಯಾರಿಗೆ IQ ಜಾಸ್ತಿ ಇರುತ್ತೆ ಅವರು ಜಾಸ್ತಿ ಬುದ್ಧಿವಂತರು ಅಂತ, ಇಂಟೆಲಿಜೆನ್ಸ್ ಕೋಶಂಟ್ ಅಂತ. ಸರಿ, IQ ಇರೋರೆಲ್ಲ ಬುದ್ಧಿವಂತರು ಅಂತಲೇ ಕನ್ಸಿಡರ್ ಮಾಡ್ತಾ ಇದ್ರು. ಆಮೇಲೆ ಏನಾಯ್ತು, ಯೋಚನೆ ಮಾಡಕ್ ಶುರು ಮಾಡಿದ್ರು ಅಕಾಡೆಮಿಷಿಯನ್ಸು, ಸೈಕಾಲಜಿಸ್ಟು ಎಲ್ಲ. ಸ್ನೇಹಿತರೆ, ನೀವು ಯೋಚನೆ ಮಾಡ್ತಾ ಇರ್ತೀವಿ, ಇವಾಗ ನಮ್ಮ ಮಕ್ಕಳನ್ನ ನೋಡಿದ್ರೆ ನಮ್ಗೆ ಕೆಲವು ಸರಿ ಹೆದರಿಕೆ ಆಗತ್ತೆ. ಈ ಮಕ್ಕಳು ನಿಜವಾಗ್ಲೂ ಬುದ್ಧಿವಂತರೆ, ಮ್ಯಾಥ್ಸ್ ಪ್ರಾಬ್ಲಮ್ ಬಹಳ ಬೇಗ ಸಾಲ್ವ್ ಮಾಡ್ತಾನೆ, ಸೈನ್ಸ್ ಚೆನ್ನಾಗಿ ಓದಿದ್ದಾನೆ, ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತಾನೆ, ಆದ್ರೆ ಜೀವನದಲ್ಲಿ ಒಂದ್ ಸಣ್ಣ ಪ್ರಾಬ್ಲಮ್ ಬಂದ್ರೆ ಅದನ್ನ ಫೇಸ್ ಮಾಡಕ್ಕೂ ಬರಲ್ಲ ಅಲ್ವಾ? ಅದಕ್ಕೆ ನೋಡಿ ಎಷ್ಟೊಂದು ಪಾಪ ದುಃಖದ ವಿಷಯಗಳು ನೋಡ್ತೀವಲ್ಲ, ಎಕ್ಸಾಮ್ ಅಲ್ಲಿ ಏನೋ ಸರಿಯಾಗಿ ಬರ್ದಿಲ್ಲ ಅಂತ, ಯಾರೋ ಏನೋ ಬೈದ್ರು ಅಂತ ಮಕ್ಕಳು ಪಾಪ ತೊಂದರೆ ಮಾಡ್ಕೋತಾ ಇದಾರಲ್ಲ ಅಲ್ವಾ? ಒಂದ್ ಜೀವನದಲ್ಲಿ ಒಂದ್ ಸಣ್ಣ ಪ್ರಾಬ್ಲಮ್ ಬಂದ್ರೆ ಫೇಸ್ ಮಾಡಕ್ ಬರಲ್ಲ. ಅವಾಗ ಅವ್ರು ಏನೋ ಯೋಚನೆ ಮಾಡಿದ್ರು ಅಂತಂದ್ರೆ, IQ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಒಬ್ಬ ವ್ಯಕ್ತಿ ಬುದ್ಧಿವಂತ ಆಗ್ಬೇಕು ಅಂದ್ರೆ ಅವನಿಗೆ EQನು ಇರ್ಬೇಕು. ಅಂದ್ರೆ ಅವನು ಭಾವನಾತ್ಮಕವಾಗೂ ಸ್ಟ್ರಾಂಗ್ ಆಗಿರ್ಬೇಕು, ಎಮೋಷನಲ್ ಕೋಶಂಟು ಇರಬೇಕು. ಆದ್ರಿಂದ ಸ್ನೇಹಿತರೆ, ನಮ್ಮ ಮಕ್ಕಳಿಗೆ ಸ್ವಲ್ಪ ಕಷ್ಟವನ್ನು ತಿಳಿಸೋಣ, ಕಷ್ಟ ಪಡೋಹಂಗೂ ಮಾಡೋಣ. ಅವಾಗಷ್ಟೇ ಅವರ ಭಾವನೆಗಳು ಗಟ್ಟಿಗೊಳ್ತವೆ, ಅವರ ಎಮೋಷನಲ್ ಕೋಶಂಟು ಸ್ಟ್ರಾಂಗ್ ಆಗ್ತದೆ. ಬೇರೆಯವ್ರ ಜೊತೆ ಹೊಂದ್ಕೊಳ್ಳೋದು ಕಲ್ಸೋಣ ಅಲ್ವಾ, ಯಾವಾಗ್ಲೂ ಸಂತೋಷವಾಗಿರೋದು ಕಲ್ಸೋಣ. ಜೀವನದಲ್ಲಿ ಸಕ್ಸಸ್ ಅಷ್ಟೇ ಇರೋದಿಲ್ಲ, ಫೇಲ್ಯೂರು ಇರುತ್ತೆ. ಫೇಲ್ಯೂರ್ ಆದಾಗ ಅದನ್ನು ಧೈರ್ಯವಾಗಿ ಫೇಸ್ ಮಾಡಬೇಕು ಅಂತಲೂ ಕಳಿಸೋಣ ಅಲ್ವಾ? ಇದು ಎಮೋಷನಲ್ ಕೋಶಂಟ್, EQ. ಏನ್ ಅನ್ಕೊಂಡ್ರೆ ಎಲ್ಲಾದ್ರೂ ಯಾರಿಗೆ EQ ಚೆನ್ನಾಗಿದೆಯೋ ಅವ್ರು ಬುದ್ಧಿವಂತರು ಅಂತ ಆಯ್ತು. IQ ಆಯ್ತು, EQ ಆಯ್ತು. ನಂತರ ಒಂದ್ ಕಾಲ ಬಂತು, ಇವಾಗಿನ ಕಾಲ ಏನಂತಂದ್ರೆ ಇವೆರಡಕ್ಕಿಂತಲೂ ಹೆಚ್ಚಾಗಿ ಇವೆರಡರ ಜೊತೆಯಲ್ಲಿ ನಮಗೆ SQ ಅಂತಲೂ ಒಂದಿರಬೇಕು. ಏನದು SQ? Social quotient ಅಥವಾ ಸ್ಪಿರಿಚುವಲ್ ಕೋಶಂಟ್ ಅಂತ. ಅದೇನ್ ಹೇಳುತ್ತೆ ಅಂತಂದ್ರೆ, ಜೀವನದಲ್ಲಿ ಸರಿಯಾದ ಮೌಲ್ಯಗಳನ್ನ ಪಾಲನೆ ಮಾಡಿ. ಯಾವಾಗ ಸರಿಯಾದ ಮೌಲ್ಯಗಳನ್ನೇ ಪಾಲನೆ ಮಾಡ್ತಿರ್ತೀರಿ, ತಮ್ಮ ಎಮೋಷನ್ಸ್ ಬಹಳ ಬ್ಯಾಲೆನ್ಸ್ ಆಗಿರುತ್ತೆ, ಭಾವನೆಗಳು ಬ್ಯಾಲೆನ್ಸ್ ಆಗಿರುತ್ತೆ. ಯಾವಾಗ ಭಾವನೆಗಳು ಬ್ಯಾಲೆನ್ಸ್ ಆಗಿರುತ್ತೋ, ಎಮೋಷನಲ್ಲಿ ಸ್ಟ್ರಾಂಗ್ ಆಗಿರ್ತೀರೋ, ನೀವು ಇಂಟೆಲಿಜೆಂಟ್ ಆಗಿರ್ತೀರಿ ಅಂತ. ಸ್ನೇಹಿತರೆ, ಈ ಸಮಯದಲ್ಲಿ ನಾವು ನಮ್ಮ ಮಕ್ಕಳಿಗೆ ಜೀವನದ ಮೌಲ್ಯಗಳ ಬಗ್ಗೆ ತಿಳಿಸ್ಬೇಕು, ಮೌಲ್ಯಗಳನ್ನ ಪಾಲಿಸೋದನ್ನ ತಿಳಿಸ್ಬೇಕು. ಅರ್ಥ ಆಯ್ತಲ್ಲ? ಆ ಮೌಲ್ಯಗಳ ಗಟ್ಟಿತನ, ದೊಡ್ಡತನವನ್ನ ತಿಳಿಸಿ ಹೇಳಬೇಕು, ಮೌಲ್ಯಗಳನ್ನ ಪಾಲಿಸುವಂತೆ ಮಾಡಬೇಕು. ಆದ್ರೆ ಸ್ನೇಹಿತರೆ, ಮಕ್ಕಳಿಗೆ ಮೌಲ್ಯಗಳನ್ನ ಹೇಗೆ ಕಲಿಸ್ಬೋದು? ಕತೆ ಹೇಳಿ, ಜೀವನದ ಬೇರೆ ಬೇರೆ ಉದಾಹರಣೆಗಳು ಕೊಟ್ಟು ಎಲ್ಲ ಸರಿ. ಆದರೆ ಮಕ್ಕಳಿಗೆ ಮೌಲ್ಯವನ್ನ ಕಲಿಸಬೇಕು ಅಂತಂದ್ರೆ ಮೊದಲು ನೀವು ಮೌಲ್ಯಗಳನ್ನ ಪಾಲನೆ ಮಾಡಿ. ಮಕ್ಕಳು ನಾವು ಏನ್ ಹೇಳ್ತೀವೋ ಅದಕ್ಕಿಂತಲೂ ಹೆಚ್ಚಾಗಿ ನಾವು ಏನ್ ಮಾಡ್ತೀವೋ ಅದನ್ನ ಮಾಡ್ತಾರೆ. ಅದರಿಂದ ಸ್ನೇಹಿತರೆ, ಇದು SQ time, social ಕೋಶಂಟೋ ಅಥವಾ ಸ್ಪಿರಿಚುವಲ್ ಕೋಶಂಟ್ ಟೈಮು. ಈಗ ಮೌಲ್ಯಗಳು ಎಂದೆಂದಿಗಿಂತಲೂ ಇಂದು ಅದರ ಬೆಲೆ ಜಾಸ್ತಿ ಇದೆ. ಅದನ್ನ ಮಕ್ಕಳಿಗೆ ನಾವು ಅದನ್ನ ಕಲಿಸೋಣ, ಮಕ್ಕಳಿಗೆ ತಿಳಿಸಿ ಹೇಳೋಣ. IQ EQ ಜೊತೆಯಲ್ಲಿ ಯಾರಿಗೆ ಹೆಚ್ಚು SQ ಇದೆಯೋ ಅವರೇ ನಿಜವಾದ ಬುದ್ಧಿವಂತರು ಅಲ್ವಾ ಸ್ನೇಹಿತರೆ? Thank you so much for listening. Thank.